Dakshina Kannada loksabha ಕ್ಷೇತ್ರದ BJP ಟಿಕೆಟ್ ಬ್ರಿಜೇಶ್ ಚೌಟಾರ್ ಅವರಿಗೆ ಸಿಕ್ಕಿದೆ. ಈ ರೀತಿ ಇವರಿಗೆ ಟಿಕೆಟ್ ಸಿಗ್ತಾ ಇದ್ದ ಹಾಗೆ ಇವರನ್ನ ಕಟ್ಹಾಕೋದಿಕ್ಕೆ ಅಥವಾ ಜನರನ್ನ ತಮ್ಮತ್ತ ಸೆಳೆಯೋದಿಕ್ಕೆ ಕಾಂಗ್ರೆಸ್ ಲೆಕ್ಕಾಚಾರವನ್ನ ಹಾಕ್ತಾ ಇತ್ತು. ಆಗ ಅವರಿಗೆ ಹೊಳೆದಿದ್ದು Padmaraj Ramayy ಅನ್ನುವಂತಹ ಹೆಸರು. ಇವರು Billava Samudayada ನಾಯಕ. ಹೀಗೆ ಬಿಲ್ಲವ ಸಮುದಾಯವನ್ನ ತಮ್ಮತ್ತ ಸೆಳೆಯೋದಕ್ಕೆ ಕಾಂಗ್ರೆಸ್ ಸ್ಟ್ರಾಟಜಿಯನ್ನ ಮಾಡ್ತಾ ಇದೆ ಅಥವಾ ರಣತಂತ್ರವನ್ನ ಹೆಣಿತಾ ಇದೆ ಅಂತ ವಿಷಯಗಳು ಹರಿದಾಡ್ತಾ ಇದೆ. ಇನ್ನು ಕಾಂಗ್ರೆಸ್ ಏನಾದ್ರೂ Billava ಸಮುದಾಯವನ್ನ ತಮ್ಮತ್ತ ಸೆಳೆಯೋದ್ರಲ್ಲಿ ಯಶಸ್ವಿಯಾದ್ರೆ ಇತ್ತ ಕಡೆ ಬ್ರಿಜೇಶ್ ಚೌಟಾರ್ ಅವರಿಗೆ ಸ್ವಲ್ಪ ಕಷ್ಟ ಆಗಬಹುದು ಚುನಾವಣೆಯನ್ನ ಎದುರಿಸೋದು ಅಥವಾ ಹೆಚ್ಚಿನ ಮತಗಳನ್ನ ತಮ್ಮತ್ತ ಸೆಳೆಯೋದು. ಹೀಗಾಗಿ ಇವರನ್ನ ಕಟ್ ಹಾಕೋದಿಕ್ಕೆ ಏನ್ ಬೇಕೋ ಅದನ್ನ ತಯಾರಿ ನಡೆಸ್ಕೊಳ್ತಾ ಇದೆ ಕಾಂಗ್ರೆಸ್ ಅನ್ನುವಂತಹ ಸುದ್ದಿಗಳು ಹರಿದಾಡ್ತಾ ಇದೆ. ಅದೇನೇ ಇರಲಿ, ಇದೀಗ Padmaraj Ramayy ಅನ್ನುವಂತರ ಮೇಲೆ ಗುರಿ ಇಟ್ಟುಕೊಂಡಿದೆ ಕಾಂಗ್ರೆಸ್ ಅಂತ ಆ ವಿಷಯಗಳು ತಿಳಿದು ಬರ್ತಾ ಇದೆ.